ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಪಾರ್ಟಿಕ್ಕೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೇಂದ್ರ కిలాడి బుద్ధి ఉండేది అని చెప్పేసి మోదీ ఓ కిలాడి ఎందయని గడిబిడి ఈ మోదీ ఓ కిలాడి ఈ మోదీ కిలాడి బుద్ధిని ఇడీ భారతదేశం చూస్తా ఉంది దాని ప్రయుక్తంగా ఈ పెద్ద బులబాదర్ తాలూకు పోతా ఉండేట్లా విచారంలో ఆదరణలు గారు నాలుగు మాటలు మాడాలని వాళ్ళు కోరు చెప్తున్నా నమస్కార ఇది ఈ దిన వరమహాలక్ష్మి అబ్బుద ప్రయుక్త ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸಲು ಬಯಸುತ್ತೇನೆ ಈ ದಿನ ನಮ್ಮ ಭಾರತ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಯಾವ ತರ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತು ಚುನಾವಣೆ ಮತದಾರರ ಪಟ್ಟಿಯಲ್ಲಿ ನಡೆದಿರುವ ಅಕ್ರಮಗಳ ವಿರುದ್ಧ ಕೇಂದ್ರ ಚುನಾವಣೆ ಆಯೋಗದ ವಿರುದ್ಧ ಇವತ್ತು ನಮ್ಮ ಎ ಐ ಮಲ್ಲಿಕಾರ್ಜುನ ಸಾಹೇಬ್ರ ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಸಿದ್ದರಾಮಯ್ಯ ಅವರ ಮತ್ತು ಡಿ ಕೆ ಶಿವಕುಮಾರವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಅದರದ ಪ್ರಯುಕ್ತ ಇವತ್ತು ನಮ್ಮ ದೇವ್ರ ಮೂಳೆಯಾದಂತ ಮುಳುಭಾಗಲಿಂದ ನಮ್ಮ ವೀಕ್ಷಕ ವೀಕ್ಷಕರಾದಂತ ನಮ್ಮ ಜನರಲ್ ಸೆಕ್ರೆಟರಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಲ್ಲರೂ ಸೇರ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಲೂಕಿಂದ ಆ ಬೃಹತ್ ಪ್ರತಿಭಟನೆಗೆ ಪಾಲ್ಗೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಯಶಸ್ಸಿ ಗುಳ್ಸ್ಕೊಡ್ಬೇಕಾಗಿ ತಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ತಮ್ಮನ್ನು ಬೇಡ್ಕೊಂತ ಇದೆ ಜೈ ಹಿಂದ್ ಜೈ ಕರ್ನಾಟಕ